ಎಲ್ಲವ ಎಲ್ಗೋದವನು?
ಹಾಂ, ಎಲ್ಲೋ ಕೆಳಗಡೆ ಓಟ್ ಬರ್ತೀನಿ ಅನ್ಕ ಹೋದ್ರು.
ಬಡ್ಡಿ ಐದ ನಮಗೆ ಬುದ್ಧಿ ಕಲ್ಸಕ್ ನೋಡ್ತಾನೆ ನೋಡು, ಯಾವ ಮಟ್ಟು ಬುದ್ಧಿ ಕಲಿಸ್ತಾನೆ ಅಂದ್ಬಿಟ್ಟು. ದರ್ದ್ರ ಬಡ್ಡಿ ಐದ ನಿನ್ನ ನಂಬಿಸಿ ಮೋಸ ಮಾಡ್ಬಿಟ್ಟು ಅವಳ ಕೊಟ್ಟೆ ಚೆನ್ನಾಗಿರಕ್ ನಾನು ಬಿಟ್ಟುಟನ ನನ್ನ ಮಗಳಿಗನ್ನೇ ಆದ್ಮೇಲೆ ಅದನ್ನ ತಕ್ಕನಾಗ ನಾನು ಪ್ರತಿ ಉತ್ತರ ಕೊಡ್ಲೇಬೇಕು ತಾನೆ.
ಹೆಂಗೋ ಬಿಡಪ್ಪ, ಸದ್ಯಕ್ಕೆ ಮದುವೆ ಆಯ್ತಲ್ಲ. ಅಪ್ಪ, ಊರಲ್ಲೆಲ್ಲ ಏನಂತ ಇದಾರು?
ಏನಾರ ಅಂದಿ ಬಿಡು, ನಿಮ್ಮವ್ವ ಏನೋ ಕಂಪ್ಲೇಂಟ್ ಗಿಂಪ್ಲೇಂಟು ಅಂತ ಅಂತಿದ್ಲಂತೆ. ಫೋನ್ ಮಾಡಿ ಹೇಳ್ತೀನಿ ಬಿಡು ಅವಳಿಗೆ, ನಾನೇ ಕರ್ಕೊಬಂದು ಮದುವೆ ಮಾಡಿಸ್ತೇಕಂತ ಸುಮ್ಕಿರು ಅಂತ.
ಅಪ್ಪ, ನಿಜವಾಗ್ಲೂ ಇವನು ಈ ಥರದವನು ಅಂತ ಗೊತ್ತಿತ್ತಿಲ್ಲ ಕಣಪ್ಪ. ನನ್ನ ಬಿಟ್ಬಿಟ್ಟು ಅವಳು ಕೊಟ್ಟು ಚೆನ್ನಾಗಿರೋದು ನಾನು ಹೆಂಗಪ್ಪ ಸಹಿಸಾನೆ?
ಸಹಿಸು ಅಂತ ಯಾರ ಹೇಳ್ತಾರು? ನನ್ನ ಮಗನ ಕಟ್ಟಾಕ್ಬೇಕು ಕುರಿ ಕಟ್ಟಾಕಂಗೆ. ಸುಮ್ಮನಿರು, ನೀನು ತಲೆಗೆಡ್ಸ್ಕೊಬೇಡ ನೋಡು. ಅವನು ಅವಳನ್ನು ಬಿಟ್ಬಿಡು ಅಂತ ಹೇಳನು ಬೇಡ. ಯಾಕೆಂದರೆ ಈಗ ಅದೇನೋ ತಾತನ ಆಸ್ತಿ ಅದೆಷ್ಟೋ ಕೋಟಿ ಆಸ್ತಿ ಸಿಕ್ಕಿದವಂತೆ ಆಯಿತಾ. ಹೆಂಗೋ ತಾಲಿ ಕಟ್ಟಾಯ್ತು. ಪ್ರಮೋದ ನಿನ್ನ ಗಂಡ, ಅದನ್ನ ಯಾರ ಕೈ ತಪ್ಸೋಕ್ಕೂ ಆಯ್ಕಿಲ್ಲ. ಯಾಕೆ ತಲೆಗೆಡ್ಸ್ಕಂಡು ಆಯಿತಾ? ಅದಕ್ಕೆ ನೀ ಮನೆ ಮಾಡಿರೋದು. ಬರ್ತಾ ಹೋಯ್ತಾ ಇರಲಿ, ಅಲ್ಲಿಗೂ ಹೋಗ್ಲಿ, ಬೇಡ ಅನ್ಬೇಡ ನೀನು. ಅಲ್ಲಿ ವಾರ ಇದ್ರೆ ಇಲ್ಲಿ ತಿಂಗಳು ಇರಬೇಕು, ಹಂಗೆ ತಾಕತ್ತಿ ಮಾಡ್ಕೊಂಡು ನೀನು ಇರ್ಸ್ಕೋಬೇಕು ಆಯ್ತಾ?
ನನಗೆ ಬೇಜಾರಾಯ್ತದೆ ಕಣಪ್ಪ. ಅವ್ನು ನಿಜವಾಗ್ಲೂ ನಾನೇ ಮೊದಲು ಮದುವೆ ಆಗಬೇಕಾಗಿತ್ತು. ಎಷ್ಟಾದ್ರೂ ಎರಡನೇ ಹೆಂಡ್ತಿ ಅನ್ಸ್ಕೋಬೇಕು ತಾನೆ ನಾನು.
ನೋಡ್ ಮಗ, ನೀನೇ ಅವ್ನಿಗೆ ಯಾವತ್ತಿದ್ರು ಇರ್ತಿ. ಸದ್ಯದಲ್ಲೇ ಅವಳ ಕತೆ ಮುಗಿಸ್ಬಿಟ್ಟು, ಇಲ್ವಾ ಕೊನೆಗೆ ಡೈವರ್ಸ್ನಾರು ಕೊಡಿಸ್ಬಿಟ್ಟು ಅಳಿಮೈನ ಜೊತೆ ನಿನ್ನ ಇರ್ಸೋ ಜವಾಬ್ದಾರಿ ನಂದು ಸಂಪೂರ್ಣವಾಗಿ. ಅಳಿಮಯ್ಯ ನಿನ್ನವನು, ಅದಕ್ಕೆ ತಲೆಗೆಡ್ಸ್ಕೊಬೇಡ ನೀನು.
ಇಲ್ಲ ಕಣಪ್ಪ, ಇವನೇ ಸಾಮಾನ್ಯದನಲ್ಲ, ಈಗ ಭಾಳ ಬದಲಾಗ್ಬಿಟ್ಟಾನೆ. ಅವಳ ಮೇಲೆ ಭಾಳ ಪ್ರೀತಿ ಇಟ್ಕೊಂಡಾನೆ ಕಣಪ್ಪ. ಫೋನ್ ಮಾಡಬೇಕು, ಫೋನ್ ಕೊಡು ಕೊಡು ಅಂತಿದ್ದ. ಅದಕ್ಕೆ ಕೊಟ್ಟಿದ್ದಾನೆ. ಬೀರ್ಗಾಕ್ ಮಡ್ಗಿನಿ ಸ್ವಿಚ್ ಅಪ್ ಮಾಡ್ಬಿಟ್ಟು.
ಸಬಾಸ್ ಸಬಾಸ್ ಬಿಡು, ಒಳ್ಳೆ ಕೆಲಸ ಮಾಡಿದೀಯೆ. ನಾನು ಅದನ್ನೇ ಹೇಳೋದಂತಿದೆ, ಫೋನ್ ಕಿತ್ಕೊಂಬಿಡಿಕೊ ಮೊದಲು ಅಂತವು ಅಂತ. ಏನಂದನು?
ಹಾಂ, ಅವಳು ಗಾಬರಿ ಆಯ್ತಾಳೆ, ಹಂಗೆ ಹಿಂಗೆ ಅಂತಾನೆ.
ಗಾಬರಿನೇ ಆಗ್ಲಿ ಬಿಡು, ಅದಕ್ಕೇನು ಮಾಡೋಕ್ಕಾಗದು? ಇದೊಳ್ಳೆ ಸರಿ ಆಯ್ತಪ್ಪ. ಅವಳು ಗಾಬರಿ ಆಯ್ತಾಳೆ ಅಂದ್ಬಿಟ್ಟು ನಮ್ಮ ನೆಮ್ಮದಿನ ಹಾಳು ಮಾಡ್ಕೊಳಕ್ಕಾಗದ? ಇವು ಸರಿ ಅದ್ ಬಡಿ ಅದ ಕಣಾಕು.
ಹೆಂಗಾರು ಮಾಡಿ ಅವಳಿಗೆ ಇವನ್ ತಲೆಗೆಡ್ಸಿ ಡೈವರ್ಸ್ ಕೊಡ್ಸ್ಬಿಡ್ಬೇಕನಪ್ಪ.
ಮಗ, ಆಸ್ತಿದು ಒಸಿ ನಿಗ ತಕೋ ನೀನು. ಈಗ ಡೈವರ್ಸ್ ಕೊಟ್ಟಿದ್ರಿಂದ ಏನು ಉಪಯೋಗ ಇಲ್ಲ. ಅವಳ ಆಸ್ತಿ ಇವನಿಗೆ ಸಿಕ್ಕದ, ನಿನಗೆ ಸಿಕ್ಕದ ಹೇಳು? ಯಾವ ಥರ ಪೂಜೆ ಮಾಡಿ ಅವಳ ಆಸ್ತಿಯ ಇವನ ಹೆಸ್ರು ಬರ್ಸ್ಕೊಂಡು ಆಮೇಲೆ ಏನಾರು ಅವಳಿಗೊಂದು ದಾರಿ ತೋರಿದ್ರೆ ಆಯ್ತು ಬಿಡವ. ಯಾಕೆ ತಲೆಗೆಡ್ಸ್ಕಂಡು ನೋಡ್ ಮಗ, ಒಂದೇ ಒಂದು ಧೈರ್ಯ ತಕೋ. ಈಗ ನೀನು ಪ್ರಬೋಧನ ಕೈಲಿ ತಲೆ ಕೆಡ್ಸ್ಕೊಂಡಿದ್ದಿ, ಅವನು ನಿನ್ನ ಗಂಡ ಅನ್ನೋದನ್ನ ಯಾರೇನ ತಪ್ಸಕ್ಕಾಕಿಲ್ಲ ಆಯ್ತಾ? ಯಾಕೆ ತಲೆಗೆಡ್ಸ್ಕೊಂಡಿ ನೀನು? ನೀನು ಸುಳ್ಳು ಹೇಳಿ ಪ್ರೆಗ್ನೆಂಟು ಅಂತ ಹೇಳ್ಬಿಟ್ಟು ತಾಲಿ ಕಟ್ಸ್ಕೊಂಡಿದ್ದಿ ತಾನೇ, ಚೆನ್ನಾಗಿದ್ದೀರಿ ತಾನೇ, ಚೆನ್ನಾಗಿರಿ. ಯಾಕೆ ತಲೆಗೆಡ್ಸ್ಕೊಂಡು? ನೀನು ಕುಟ್ ನಗ್ನಗಿತ ಮಾತಾಡ್ಸೋಣ ಇಲ್ವಾ?
ಏನು ಚೆನ್ನಾಗಿದ್ದಾನು, ಮಕನು ಉದುರ್ಸ್ಕೊಂಡು ಕುತ್ಕೊತಾನೆ.
ಹೆಂಗಾರ ಕೂತ್ಕೊಳ್ಳಿ, ಹೊಸಿ ತಾಳ್ಮೆ ತಕವ. ಹೊಲ್ಸ್ಕೋಬೇಕು ನಿನ್ನ ಗಂಡನ, ನೀನು ಹೊಲ್ಸ್ಕೊಳಕ್ ಕಲಿಬೇಕು ಆಯ್ತಾ? ನನ್ನ ಮಗಳಾಗಿ ನಿನಗೆ ಅಷ್ಟು ಬುದ್ಧಿ ಇಲ್ವಾ? ಹೋಗು ಹೋಗು, ಒಂದು ಲೋಟ ಕಾಫಿ ಕಾಯಿಸ್ಕೊಬರಗು. ಓ ಹೊಳಿಮಯ್ಯ, ಬಪ್ಪ ಬಾ ಕೂತ್ಕೋ. ಎಲ್ಲೋಗಿದೆ?
ಎಲ್ಲೋ ಹೊರಗಡೆ ಹೋಗಿದೆ.
ಯಾಕೆ ಹಳಿಮಯ್ಯ ಏನು ಹೊರಗಡೆ ಏನು ಕೆಲಸ ನಿನಗೆ?
ಏನು ಅಂದರೆ ಫೋನ್ ಕಿತ್ಕೊಂಬಿಡಿಕೊಂಡವಳೆ ಅಲ್ಲಿ. ನಾನು ಇರ್ತೀವಿ, ಫೋನ್ ಮಾಡಿಬಿಡ್ದ ನಾನು.
ಸಬಾಸ್ ಬಿಡು, ಇವಳ್ಯಾರು ಬೇರೆಯವಳ? ನೋಡಳಿ ಮಯ್ಯ, ಅವಳನ್ನೂ ಏನು ಬಿಟ್ಟು ಬಿಡು ಅಂತ ಹೇಳಕ್ಕಿಲ್ಲ ನಾನು. ಹಂಗನ್ಕೊಂಡು ನನ್ನ ಮಗಳು ಅನ್ಯಾಯ ಆಗಕ್ಕೆ ನಾನು ಬಿಡಕ್ಕಿಲ್ಲ, ಆಯ್ತಾ? ಹೆಂಗೂ ಮದುವೆ ಆಗದೆ ಅವಳನ್ನೂ ಏನು ನಿಷ್ಠುರ ಮಾಡ್ಕೋಬೇಡ. ಅವ್ರ ಮನೆ ಕಡೆ ಆಸ್ತಿ ಪಾಸ್ತಿ ಅಚ್ಚುಕಟ್ಟಾಗಿ ಸಿಕ್ಕದಂತಲ್ಲ, ಹೆಂಗಿದ್ರುವೆ ನಾ ಅವ್ರ ಕಡೆ ಆಸ್ತಿ ಸಿಕ್ಕಿದ್ರು ನನ್ನ ಮಗಳು ಅನ್ಭವಿಸೋಳುವೆ ಅಲ್ವಾ? ನಿನಗೆ ನನ್ನ ಮಗಳು ಅಂದ್ರೆ ಭಾಳ ಪ್ರಾಣ.
ಮವ, ನಾನು ಇಷ್ಟು ದಿವಸ ಆಡಿದಲ್ಲ ನನಗೆ, ನಾನು ಮಾಡಿದ ತಪ್ಪು ನನಗೆ ಅರಿವಾಗದೆ. ನಾನು ಅವಳನ್ನ ತುಂಬ ದಿನದಿಂದ ಪ್ರೀತಿಸ್ತಿದ್ದೆ, 3 ವರ್ಷದಿಂದ ಪ್ರೀತಿಸ್ತಿದ್ದೆ. ಅವಳ ಪ್ರೀತಿ ಅರ್ಥ ಮಾಡ್ಕೊಳಕ್ಕೆ ಆಗಿಲ್ಲ ನನಗೆ. ನಿಂದ ಅಮ್ಮಯ್ಯ ಮವ, ನಾನು ಬಿಟ್ಬಿಡಿ, ನಾನು ಹೋಯ್ತೀನಿ ನಾನು.
ಇವಳನ್ನೇನಪ್ಪ ಮಾಡಿ ತಾಳಿ ಕಟ್ಟಿದೀಯಲ್ಲ, ಇವಳು ಬಿಟ್ಟುಟಿಯಾ? ಇವಳು ಬಿಟ್ಟುಟಿಯಾ ಹೇಳು.
ಅಲ್ಲ ಮವ, ಯಾವ್ಯಾವ ವೀಡಿಯೋಗಳನ್ನ ಇಟ್ಕೊಂಡು ನನಗೆ ಬ್ಲ್ಯಾಕ್ ಮೇಲ್ ಮಾಡಿ ತಾಲಿ ಕಟ್ಸ್ಬಿಟ್ರಿ ನೀವು.
ಬ್ಲ್ಯಾಕ್ ಮೇಲೋ ವೈಟ್ ಮೇಲೋ ಅವತ್ತು ಕರ್ಕೊಂಡ್ ತಿರ್ಗಾಗ ಎಲ್ಲೆಲ್ಲ ಹೋಗಾಗ ಅವತ್ತು ಚೆನ್ನಾಗಿತ್ತಾ? ನನ್ನ ಮಗಳು ಗಂಡ ಅನ್ಕೊಂಡು ಅವಳು ಸರ್ವಸ್ವನ ನಿನ್ಗೆ ವಹಿಸಿದ್ಲಲ್ಲ, ಅದ ನೀನು ಉಳಿಸ್ಕೊಳಕ್ ಆಯ್ತಾ? ನೀನು ಕೈ ಕೊಟ್ಬಿಟ್ಟು ನಿನ್ನ ಇನ್ನೊಬ್ರು ಕೂಡ ಚೆನ್ನಾಗಿದ್ಬಿಟ್ರೆ ನಾವ್ ಹೆಂಗೆ ಸುಮ್ಮನೆ ನೋಡ್ಕೊಂಡು ಸುಮ್ಕಿರವು? ಹೆಂಗಪ್ಪ ಇರವು ಹೇಳು ನೀನೇ. ನೋಡೋಳಿ ಮಯ್ಯ, ಈಗ ಮದುವೆ ಆಗದೆ ಬಾಯಿ ಮುಚ್ಕೊಂಡು ಆದಷ್ಟು ಬೇಗ ಅವಳ ಆಸ್ತಿಯ ನಿನ್ನ ಹೆಸರು ಬರ್ಸ್ಕೊಂಡು, ನೀನು ಆಸೆ ಆಸ್ತಿ ಮೇಲೆ ಆಸೆ ಆಗಿತ್ತಾನೆ ಅವಳ ನಿನ್ನ ಎತ್ತಿ ಅಂತ ಅಂತಿರೋದು ನನ್ಗೆ ಅರ್ಥ ಆಯ್ತದೆ ಅಲ್ಲವಾ?
ಇಲ್ಲ ಮವ, ಇಲ್ಲ, ನಾನು ನಿಜವಾಗ್ಲೂ ಹೇಳ್ತೇವನಿ, ಸ್ವಾತಿ ನಾನು ಮನ್ಸಾರ ಇಷ್ಟಪಟ್ಟಿನಿ. ನಿಜವಾಗ್ಲೂ ಅವಳನ್ನ ಕಳ್ಕೊಳಕ್ಕೆ ನಾನು ರೆಡಿ ಇಲ್ಲ.
ಅಳುಕು ಅಂತ ಯಾರಪ್ಪ ಹೇಳ್ದವರು? ನೋಡು, ನಮ್ಮೂರಲ್ಲಿದ್ರೆ ಗೊತ್ತಾಯ್ತದೆ ಅನ್ಬಿಡ್ತಾನೆ. ನಾನು ಸಿಟಿ ಕರ್ಕೊಬಂದು ಇಲ್ಲಿ ಮನೆ ಮಾಡಿಸಿರೋದು. ಈಗ ನನ್ನ ಮಗಳು ತಾಲಿ ಕಟ್ಟಿರೋ ಗಂಡ ಕಣೋ, ನೀನೇನು ಹಿಂಗಾಡಿಯ ನೀನು?
ಆಯಿತು, ನಾನು ಊರಿಗೆ ಹೋಗ್ಬೇಕು, ನಾನು ಸ್ವಾತಿ ನೋಡಬೇಕು. ಮವ, ಫೋನ್ ಕಿತ್ಕೊಂಬಡಿಕೊಂಡವಳೆ, ಹೇಳಿ ಮವ.
ರೀ, ಯಾವಾಗ ಬಂದ್ರಿ? ಎಲ್ಲಿಗೆ ಹೋಗಿದ್ರಿ?
ನೋಡು, ಪ್ಲೀಸ್ ನಿಂದ ಅಮ್ಮ ಅಂತೀನಿ, ಫೋನ್ ಕೊಡು. ಯಾಕಂಗೆ ಫೋನ್ ಕೊಡ್ತಾ ನಿಂಗೆ ಹೊಟ್ಟೆ ಉರಿಸ್ತಿದ್ದಿ? ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಿ. ಆ ಸ್ವಾತಿ ಏನು ಗಾಬರಿಯಾಗಿ ಕುಂತವಳೆ, ಎಲ್ಲಿ ಹೋದ್ರು ಏನೋ ಅಂದ್ಬಿಟ್ಟು. ನಿಂದ ಅಮ್ಮಯ್ಯ ಅಂತೀನಿ, ಕೊಡು.
ಅಂದ್ರೆ ಇನ್ನೊಂದು ನಂಬರ್ ಇಸ್ಕೊ ಫೋನ್ ಮಾಡಕ್ ಹೋಗಿದ್ದ ನೀನು? ಇದೆಲ್ಲ ಸರ್ ಬರೋಕಿಲ್ಲ ಅಂತ ಹೇಳ್ತೇವ್ನಿ.
ಈಗ ಏನೀಗ ನಾನು ನಿನ್ಗೆ ಮೋಸ ಮಾಡಿದ್ದಾನ? ನಾನು ಮಾಡಿದ ತಪ್ಪಿಗೆ ನಿನ್ನ ತಾಲಿ ಕಟ್ಟಿಂತಾನೆ. ನಾನು ಫೋನ್ ಕೊಡು, ನಾನು ಊರಿಗೆ ಹೋಗ್ಬೇಕು. ನೋಡು, ಸ್ವಾತಿ ನನಗೋಸ್ಕರ ಕಾಯ್ತಾ ಇರ್ತಾಳೆ.
ಬೋ ಪರವಾಗಿಲ್ವಲ್ಲ, ನಾನಿಲ್ಲಿಲ್ವಾ? ನಾನಿನ್ ಕಾಯ್ತಾ ಇಲ್ವಾ? ನೀವು ಮಾಡಿರೋ ತಪ್ಪಿಗೆ ಅನ್ಭವಿಸ್ಬೇಕು. ಮದುವೆ ಆಗಿರೋನು ನೀನು, ಪ್ರೀತಿಸಿರೋ ನೀನು, ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕಾಗಿತ್ತು. ನಾನು ಕುಟ್ಯಾಕ ಆಡ್ಬೇಕಾಗಿತ್ತು. ಓ, ನಿಂಜ ಸುತ್ತಿರೋದೇ ಇಡೀ ಊರೇ ನೋಡದೆ. ಮುಂದಕ್ಕೆ ನಡಕ್ಕೆ ಯಾರಿಗಾರ ಬೇರೆ ಮದುವೆ ಆಗಿದ್ರು ತಪ್ಪಿಸ್ಕೊಳಕಾಯ್ತಿತ್ತ? ದೂರಸ್ಕೋಬೇಕಾಗಿತ್ತು ಜನಗಳ ಕೈಲೆಲ್ಲವ. ಕಟ್ಕೊಳ್ಳೋ ಗಂಡ ಹೆಂಗೆ ಸಿಗೋನೋ ಏನೋ, ಅವೆಲ್ಲ ಬೇಡ. ನೀನು ಪ್ರೀತಿಸಿ ನೀನು ಕಟ್ಕೊಂಡಿವ್ನಿ ಮರ್ವದಿಂದ ಅವಳನ್ನೇನು ಬಿಟ್ಬಿಡು ಅಂತ ಹೇಳ್ತೇನೆ ನಾನು. ಅಲ್ಲೂ ಇರು, ಇಲ್ಲೂ ಇರು.
ನೋಡು, ಈ ವಿಜಯ ಸ್ವಾತಿ ಗೊತ್ತಾದ್ರೆ ಭಾಳ ಮನ್ಸು ನೋವು ಮಾಡ್ಕೊತಾಳೆ.
ಉಂಕನಪ್ಪ, ನನ್ನ ಮನ್ಸು ನೋವಾಗೋದು ನಿನ್ಗೇನು ಲೆಕ್ಕಕ್ಕಿಲ್ಲ, ಅವಳ ಮನ್ಸು ನೋವು ಬೇಡದು. ಹಿಂಗೆ ಆಡಿದ್ರೆ ಅಪ್ಪ, ನಾನು ಹೇಳ್ತಾವನಿ, ಇವ್ನ ಹೆಸರು ಬರ್ದು ಮಾಡ್ಬಿಟ್ಟು ಸತ್ತೋಗ್ಬಿಡ್ತೀನಿ ಕಣಪ್ಪ.
ಸುಮ್ಮನಿರವ ಮಗ ನೀನು. ಅಳಿ ಮೈಯನ್ ಕೊಟ್ಟ ನಾನು ಮಾತಾಡ್ತೀನಿ, ನೀನ್ ಯಾಕೆ ತಲೆಗೆಡ್ಸ್ಕೊಂಡು? ಹೋಗು ಹೋಗು, ಕಾಪಿ ಮಾಡ್ಕೊಬರೋಗು ಬಿಸಿ ಬಿಸಿಯಾಗಿ. ನೋಡಳಿ ಮಯ್ಯ, ಹೇಳ್ತೀನಿ ಕೇಳ್ಕೊಬಿಡು. ನೀನಂತೂ ಯಾವುದೇ ಕಾರಣಕ್ಕೂ ನನ್ನ ಮಗಳಿಗೆ ಮೋಸ ಮಾಡೋಕ್ಕಾಗಿಲ್ಲ. ತಾಲಿ ಕಟ್ಟಿದ್ಯೋ ಇಲ್ವೋ?
ಕೊಡ್ಸುದ್ರಲ್ಲ ಬಲವಂತದಿಂದ.
ಬಲವಂತವೋ ಪಲ್ವಂತವೋ, ಈಗ ಮದುವೆ ಆಗಿದೆ. ನನ್ನ ಮಾತು ಕೇಳು, ನಿನ್ನೊಳಗೆ ಕೇಳೋದು. ಅವಳನ್ನೂ ನಿಷ್ಠುರ ಮಾಡ್ಕೋಬೇಡ, ಇವಳನ್ನೂ ನಿಷ್ಠುರ ಮಾಡ್ಕೋಬೇಡ. ಇಬ್ಬರು ಕೊಟ್ಟುವೆ ಇರು, ಎಲ್ಲೋ ಕೆಲ್ಸಕ್ಕೆ ಹೋಯ್ತೀನಿ ಅನ್ಕೊಂಡು ವಾರಕ್ಕೆ 15 ದಿವಸಕ್ಕೆ ಇಲ್ಲಿ ಬಂದು ಒಂದು ವಾರ 15 ಇದ್ಬಿಟ್ಟು ಹೋಗು. ಯಾವಾಗ ಕಾಲ ಕಳಿ ಗೊತ್ತಾಗದ್ ಬೇಡ, ಗೊತ್ತಾಗ್ದಾಗ ನಾನು ನೋಡ್ಕೊಳ್ಳೋ ಜವಾಬ್ದಾರಿ ನಂದು, ಆಯಿತಾ? ಅದು ಯಾವಾಗ ಕೂಡ್ ಬರ್ತದೆ ಅವಾಗ ಗೊತ್ತಾಗಲಿ, ಅಲ್ಲಿ ಗಂಟ ಗುಟ್ಟಿನಲ್ಲೇ ಇರಲಿ ವಿಷಯ, ಆಯ್ತಪ್ಪ? ಇಷ್ಟು ನೋಡಿ ನಾವು ಹೇಳ್ತೇವೆ. ಇದ್ರ ಮೇಲೆ ಏನಾರು ಅಕ್ರ ಪಿಕ್ರ ಅಂದರೆ ಫೋಟೋ ಪಾಠ ಎಲ್ಲವೇ, ಮದುವೆ ಆಗಿರೋ ಫೋಟೋ ಅವೇ, ತಗೊಂಡೋಗಿ ನಿಮ್ಮ ಮನೇಲಿ ಮಡಗ್ತೀನಿ ನೋಡಿ ಹಿಂಗದೆ ಅಂದ್ಬಿಟ್ಟು ಹೇಳ್ತೀನಿ. ಅದಕ್ಕೂ ನನಗೇನು ಬೇಜಾರಿಲ್ಲ.
ನೋಡಿ ನಿಮ್ದು ಅಮ್ಮಯ್ಯ ಅಂತೀನಿ, ಹಂಗೆ ಮಾತ್ರ ಮಾಡಬೇಡಿ.
ಮತ್ತು ಹೇಳ್ದಷ್ಟು ಕೇಳ್ಕೊಂಡಿರು. ಇನ್ನೊಂದು 4 ದಿವಸ ಇರು ಇಲ್ಲಿ, ಹೊಸ್ದಾಗಿ ಮದುವೆ ಆಗಿದೆಯೇ, ಒಂದು 4 ದಿವಸ ಇರು ಹೇಳಿಮಯ್ಯ. ಹೋಗಿವಂತೆ ತಳಾರದಿಂದ ಏನಂಗ ಹತ್ರ ಮಾಡಿಯೇ ನೀನು? ತಳಾರ್ಕ್ ಹೋಗುವೆ ಸುಮ್ಮನಿರೋ ಮರೆಯ, ಹೊಸ್ದಾಗಿ ಮದುವೆ ಆಗಿದಿ, ಇರು ಅಚ್ಚುಕಟ್ಟಾಗಿ.
ಅಲ್ಲಮ್ಮವ, ನಿಮ್ದು ಅಮ್ಮಯ್ಯ ಅಂತೀನಿ, ಈಗ ನಮ್ಮ ಅಲ್ಲಿ ಸ್ವಾತಿ ಕಾಯ್ತಾ ಇರ್ತಾಳೆ, ಅವಳು ತುಂಬ ಗಾಬರಿ ಆಗಿದ್ಲು. ನಾವು ಸ್ನೇಹಿತನಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಎಷ್ಟು ದಿವಸ ಅಂತ ಉಳ್ಕೊಳಕ್ಕಾಗದು?
ನಾಲ್ಕೇ 4 ದಿವಸ ಇರು, ಆಯಿತಾ? ಆಮೇಲೆ ಬೇಕಾದ್ರೆ ಹೋಗುವೆ, ಆಯ್ತಪ್ಪ?
ಓಲಿ ಫೋನಾರು ಇಸ್ಕೊಡಿ.
ಕೊಟ್ಟಾಳಪ್ಪ ನನ್ನ ಮಗಳು, ಕೊಟ್ಟಾಳ ಅವಳು ಅಷ್ಟು ಸುಲಭವಾಗಿ. ಏ ನೀನು ಏನು ಅನ್ಕೊಬಿಟ್ಟಿದ್ಯಾ ಅವಳನ್ನ? ಕೊಡಕ್ಕಿಲ್ಲ ಕೊಡಕ್ಕಿಲ್ಲ ಅವಳು. ಒಂದ್ಸತಿ ಅವಳು ತೀರ್ಮಾನ ತಕೊಂಡ್ಮೇಲೆ ಮುಗೀತು. ಆಮೇಲೆ ಸರಿ ಇಲ್ಲ ಕಣಪ್ಪ, ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟವಳು ನಿನ್ನ ಹೆಸರು ಬರ್ದು ಮಾಡ್ಬಿಟ್ಟು ಸುಮ್ಕಿದು ಬಿಡು. ಹೋಗು ಹೋಗು. ಹ್ಞೂ, ಕಾಪಿ ಕಾಯಿಸ್ತಾಳೆ, ಕಾಯಿಸ್ಕೊಂಡು ಕುಡಿಯೋಗು. ಹೋಗು, ಕುಸ್ ಕುಸಿಂದ ಇರಬೇಕು. ಈಗ ಮಕ ಸಪ್ಪಗೆ ಮಾಡ್ಕೊಂಡ್ರೆ ನನಗೆ ಬೇಜಾರು ಕಣಪ್ಪ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.